ಸರ್, ಈ ಕಡೆ, ಈ ಕಡೆ ನೋಡಿ ಸರ್.
ಈ ಕಡೆ ನೋಡಿ ಸರ್ ಎಲ್ಲ.
ಸರ್, ಅಲ್ಲಿ ಕ್ಯಾಮ್ರಾ ನೋಡಿ ಸರ್.
ಕ್ಯಾಮ್ರಾ ಇದು ಮಾಡ್ತಾರೆ.
ನಮಸ್ತೆ. ಈ ದಿನ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ ಮತ್ತು ಭಾಳಷ್ಟು ತಮಗೆ 108 ಪ್ರಶಸ್ತಿ ಅತ್ಯುತ್ತಮವಾಗಿ ಬಂದಿದೆ ಮತ್ತು ದೇಶ ಸೇವೆ ಮಾಡಿದ್ದೀರಾ, ಅದರಲ್ಲೂ ಭಾಳಷ್ಟು ಸಮಾಜ ಸೇವೆ ಮಾಡ್ತಾಯಿದ್ದೀರಾ ಸರ್. ನಾವು ಗಮನಿಸ್ಕೊಂಡು ಬರ್ತಾಯಿದ್ದೀವಿ, ಇವತ್ತಿಂದ ಅಲ್ಲ, ನಾವು ಭಾಳಷ್ಟು ಸುಮಾರು ವರ್ಷಗಳಿಂದ ತಮ್ಮನ್ನು ಗಮನಿಸ್ಕೊಂಡು ಬರ್ತಾಯಿದ್ದೀವಿ. ಒಬ್ಬರು ಪೌರ ಕಾರ್ಮಿಕರನ್ನ ಕರೆದು ಅವ್ರಿಗೆ ದಿನಸಿ ಪದಾರ್ಥ ಇಂದ ಹಿಡಿದು ಅವ್ರ ಹಣಕಾಸಿನ ನೆರವು ಕೊಟ್ಟು ಮತ್ತು ಅವ್ರಿಗೆ ಆರ್ಥಿಕವಾಗಿ ಶಿಕ್ಷಣಕ್ಕೆಲ್ಲ ಅವ್ರ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೀರಾ. ಬಟ್ ಇದ್ರ ನಾವು ಫೀಡ್ಬ್ಯಾಕ್ ಕೊಡ್ತಾಯಿಲ್ಲ, ಬಟ್ ಒಳ್ಳೆ ಮನಸ್ಸಿಂದ ಎಲ್ಲ ಕಾರ್ಯಗಳು ಮಾಡ್ತಾಯಿದ್ದೀರಾ. ಹೇಳಿ ಸರ್, ಈ ಥರ ಕಾರ್ಯಕ್ರಮಗಳ ಬಗ್ಗೆ ಏನನ್ಸುತ್ತೆ ಸರ್?
ನಮಸ್ಕಾರ, ನಾನು ಕುಮಾರಸ್ವಾಮಿ ಅಂತ. ನಾನು ಮಾಜಿ ಸೈನಿಕರ ಅಧ್ಯಕ್ಷ, ಅದಲ್ದಿರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ. ಕೆರೆ ನೀರನ್ನು ಕೆರೆಗೆ ಚೆಲ್ಲು ಅಂತ ಹೇಗೆ ನಮ್ಮ ಗಾದೆ ಮಾತಿದೆ, ಅದೇ ರೀತಿಯಲ್ಲಿ ನಾವು ಸೈನಿಕರು ಸದಾ ದೇಶಕ್ಕೋಸ್ಕರ ಬಾಳಿದ್ದೀವಿ, ಬದುಕ್ತೀವಿ. ಕೊನೆಯ ಉಸಿರು ದೇಶಕ್ಕೋಸ್ಕರ ಬಿಡೋಕ್ಕೆ ನಾವು ಇಷ್ಟಪಡ್ತೀವಿ. ಅದೇ ರೀತಿಯಲ್ಲಿ ನಾವು ಈಗ ದೇಶ ಸೇವೆ 30 ವರ್ಷ ಕಾಲ ನಾನು ಮಾಡಿ ಹೊರಗಡೆ ಬಂದೆ. ಈಗ ನನ್ನ ದೇಶದಿಂದ ನಾನು ಅಲ್ಲಿ ದೇಶ ಸೇವೆ ಮಾಡಿದ್ದೀನಿ. ಇಲ್ಲಿ ಬಂದು ನನ್ನ ನಾಡಿನ ಜನತೆಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅನೇಕ ಜನಪರವಾದ ಕೆಲಸ ಮಾಡೋಕ್ಕೆ ನಾನು ಉತ್ಸಾಹನಾಗಿರ್ತೀನಿ. ಅದೇ ರೀತಿಯಲ್ಲಿ ಯಾವಾಗ ನಮಗೆ ಪ್ರವಾಹಗಳಾಗುತ್ತೆ, ಇಲ್ಲ ಯಾವುದೇ ಬ್ರಿಡ್ಜ್ ಕೊಲಾಪ್ಸ್ ಆಗುತ್ತೆ, ಆ ಟೈಮಲ್ಲಿ ಏನಂದರೆ ನಾವು ಹೋಗಿ ಅಲ್ಲಿಯ ಕೆಲಸ ಕಾರ್ಯಗಳು ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಮಿಲ್ಟ್ರಿ ಒಳಗೆ ಒಬ್ಬ ಸೈನಿಕನಾಗಬೇಕಾದ್ರೆ ಅವ್ನಿಗೆ ಎಲ್ಲ ಥರ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ಟ್ರೈನಿಂಗಲ್ಲಿ ಅಳಿಲು ಸೇವೆ ನಮ್ಮ ಕೈಲಾದಂಥ ಸಹಾಯ ಮಾಡಿ ಜನಗಳನ್ನ ಉಳಿಸೋಕ್ಕೆ, ಜನಗಳನ್ನ ಒಂದು ಕಡೆ ತರೋಕ್ಕೆ ನಾವು ನನ್ನ ಟೀಮ್ನಾಗ ಈ ಟೀಮ್ನ ಕಟ್ಟಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಗಲು ರಾತ್ರಿ ನಮ್ಮ ಈ ಟೀಮ್ ಏನಿದೆ, ನನ್ನ ಟೀಮು ಹಗಲು ರಾತ್ರಿ ಕೆಲಸ ಮಾಡೋಕ್ಕೆ ತಯಾರಿರುತ್ತೆ. ಜನ ಸೇವೆ ಜನಾರ್ದನ ಸೇವೆ ಅಂತೀನಲ್ಲ, ಆ ರೀತಿ ಆ ಸೇವೆ ಮಾಡೋದ್ರಿಂದ ನಮಗೆಲ್ಲ ಪುರಸ್ಕಾರಗಳು ತಾನಾಗಿ ಕರೆದು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಚಿರಋಣಿ. ಇನ್ನೂ ಕೆಲಸ ಬೇಕಾದಷ್ಟಿದೆ, ಮಾಡಿರೋದು ಸ್ವಲ್ಪ, ಇನ್ನೂ ಕೆಲಸ ಮಾಡೋದು ಜಾಸ್ತಿ ಇದೆ. ಅದನ್ನು ಮಾಡೋಕ್ಕೆ ನಾನು ಇನ್ನೂ ಪ್ರಯತ್ನ ಪಡ್ತಾ ಇದ್ದೀನಿ ಇನ್ನು.
ಸರ್, ತಾವು ಬೆಟ್ಟದಷ್ಟು ಆಕಾಶದಷ್ಟು ಕೆಲಸಗಳು ಮಾಡಿದ್ದೀರಾ, ಅದು ನಿಮ್ಮದು ದೊಡ್ಡ ಗುಣ. ಇನ್ನೂ ಮಾಡಬೇಕು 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 ಅಂತ ಆಕಾಶದಷ್ಟು ಎತ್ತರಕ್ಕೆ ನೀವು ಕೆಲಸಗಳು ಮಾಡಿದ್ದೀರಾ ಸರ್. ಭಾಳಷ್ಟು ಎಲ್ರಿಗೂ ಗೊತ್ತಿದೆ BK Kumaraswamy ಅವರು ತಾವು ಏನು ಮತ್ತು ತಮ್ಮ ಸೇವೆಗಳೇನು ಅಂತ ನಮಗೂ ಗೊತ್ತಿದೆ, ಮಾಧ್ಯಮದವ್ರಿಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಬಟ್ ಆದರೂ ಈ ಥರ ಕಾರ್ಯಕ್ರಮಗಳು ಖಾಸಗಿ ಮಟ್ಟದಲ್ಲಿ ಇಷ್ಟು ಯಶಸ್ವಿಯಾಗಿ ಮಾಡ್ತಾಯಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಈ ಥರ ಆಲೋಚನೆಗಳು ಬರಬೇಕು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಅದು ಒಳ್ಳೆಯ ವಿಷಯ ನಾನು ತಾವು ಕೇಳ್ತಾ ಇದ್ದೀರ. ಇಲ್ಲಿ ನೋಡಿ, ನಾವು ಎಲೆಮರೆಕಾಯಿ ಅಂತ ಕೆಲಸ ಮಾಡ್ತೀವಿ ಅಂದಾಗ ನಿಮ್ಮಂತಹ ಒಂದು ಜರ್ನಲಿಸಮ್ ಅವರು ನಮ್ಮನ್ನು ಹೊರಗಡೆ ತೋರಿಸ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ. ಈಗಲಾದರೂ ಸರ್ಕಾರಗಳು ಸ್ವಲ್ಪ ನಮ್ಮನ್ನು ಪರಿಗಣಿಸಿ ಮೊದಲನೇ ಬಾರಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಕೊಟ್ಟರು. 1-2 ವರ್ಷ ಕೊಟ್ಟರು, ಆಮೇಲೆ ಅದಕ್ಕೆ ಆದಮೇಲೆ ಮುಚ್ಚಾಕಿದ್ರು ಅಂತ ಕಾಣುತ್ತೆ. ನಾನು ಹೇಳೋದು, ಪ್ರತಿ ವರ್ಷ ಒಂದೊಂದು ವಿಭಾಗದೊಳಗೆ 4-5 ಜನಕ್ಕೆ ಒಂದು ಪ್ರಶಸ್ತಿ ಕೊಡ್ತಾರೆ. ಸೈನಿಕರಿಗೂ ಅಷ್ಟೇ, 1.5 ಲಕ್ಷ ಜನ ಇದ್ದೀವಿ. 1,32,000 ಜನ ನಾವು ಮಾಜಿ ಸೈನಿಕರಿದ್ದೀವಿ. ಹಾಲಿ ಸೈನಿಕರು ಬಂದು 5 ಲಕ್ಷ ಜನ ಇದ್ದೀವಿ. ಈ ಥರ ಎಲ್ಲ ಇರ್ಬೇಕಾದ್ರೆ ನಮ್ಮನ್ನು ಪರಿಗಣಿಸಿ ಏನಾದರೂ ಬೆನ್ನು ತಟ್ಟಿದಾಗ ನಾವು ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ಒಂದು ಉತ್ಸಾಹ ಬರುತ್ತೆ.
ಸರ್, ಮತ್ತೊಂದು, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ. ಈ ಒಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಅದು ಸೈನಿಕರು, ದೇಶ ಕಾಯೋ ಸೈನಿಕರು, ಅವರು ಹೋರಾಟ ಮಾಡೋದು ಬೇಕಾಗಿಲ್ಲ, ಪ್ರತಿಭಟನೆ ಮಾಡೋದು ಬೇಕಾಗಿಲ್ಲ. ಅವ್ರ ಹಕ್ಕಿಗೋಸ್ಕರ ಸರ್ಕಾರದವ್ರು ಅವರೇ ಹುಡ್ಕೊಂಡು ಬಂದು ಏನಿದೆಯೋ ಸೈನಿಕರಿಗೆ ಅವರು ಏನಿದೆಯೋ ನೆರವು ಕೊಡಬೇಕು. ಒಂದು ಸರ್ಕಾರದಿಂದ ನಿವೇಶನ ಆಗಲಿ, ಮನೆ ಆಗಲಿ, ಅದು ಪ್ರತಿಯೊಂದು ಫೆಸಿಲಿಟೀಸ್ ಕೊಡಬೇಕು. ಎಲ್ಲ ಇವರು ಸರ್ಕಾರದವರು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ಗಟ್ಟಿ ನಿಲುವು ತಗೋಬೇಕು ಸರ್. ಅದ್ರ ಬಗ್ಗೆ ಅಭಿಪ್ರಾಯ ಹೇಳಿ ಸರ್.
ಹೇಳೋದು ಒಂದು, ಮಾಡುವುದು ಮತ್ತೊಂದು ಅನ್ನೋ ಒಂದು ಗಾದೆಯ ಪ್ರಕಾರವಾಗಿ ಹೇಳೋದೆಲ್ಲ ಒಂದು ಸ್ಟೇಜ್ಗಳಲ್ಲಿ ಅವರು ಹೇಳೋದೆಲ್ಲ ಒಳ್ಳೊಳ್ಳೆ ಇದು ಹೇಳ್ತಾರೆ. ಆದರೆ ಯಾವುದು ಬಂದು ಇದು ನಮ್ಮ ಇದಕ್ಕೆ ಮಾಡಲ್ಲ. ಮಾಡದೇ ಇರೋದ್ರಿಂದ ಇದೇ ರೀತಿಯಲ್ಲಿ ನೀವು ಏನು ಸೈನಿಕರು ನಮ್ಮ ಸ್ಮಾರಕದ ಬಗ್ಗೆ ಹೇಳ್ತಾ ಇದ್ದೀವಿ ನೋಡಿ, ಈ 4-5 ವರ್ಷ ಆಯಿತು. ನಾವು ಕರೋನಾ ಯಾವಾಗ ಫೇಸ್ ಮಾಡೋಕ್ಕೆ ಶುರುವಾದ್ವಿ, ಅದು ಮುಂಚೆನೇ ಬಂದ್ಬಿಟ್ಟು ನಮ್ಮಲ್ಲಿ ಒಂದು ವೀರಗಲ್ಲು ಅಂತ ಸೌತ್ ಇಂಡಿಯಾಗೆ ಮೊದಲನೇದಾಗಿ ಬಂದಿರುವಂಥದ್ದು ವೀರಗಲ್ಲು ಅಂತ. ಅದು ಬಂದು ಈಗ ಅದ್ರ ಇದೆಲ್ಲ ಬಂದು ಪ್ರತಿಷ್ಠೆ ಎಲ್ಲ ಆಗ್ಬಿಟ್ಟಿದೆ. ಅದನ್ನು ಇನ್ನೂ ಉದ್ಘಾಟನೆ ಮಾಡಿಲ್ಲ. ಅದು ಉದ್ಘಾಟನೆ ಮಾಡಬೇಕು. ಅದು ಏನಕ್ಕೆ ನಾವು ತುಂಬ ಆತುರವಾಗಿ ಕೇಳ್ತಾ ಇದ್ದೀವಿ ಅಂದರೆ, 5-6 ವರ್ಷ ಬೇಕಾ ಒಂದು ವಾರ್ ಮೆಮೋರಿಯಲ್ನ ಉದ್ಘಾಟನೆ ಮಾಡೋಕ್ಕೆ? ಇದೇ ಬಂದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಇದ್ದರು, ಇದೇ ಚೀಫ್ ಮಿನಿಸ್ಟರ್ ಇದ್ದರು, ಇದೇ ನಮ್ಮ ರಕ್ಷಣಾ ಮಂತ್ರಿಗಳು ಇದ್ದರು. ಒಂದು ಉದ್ಘಾಟನೆ ಮಾಡೋಕ್ಕೆ ಯಾರು ಬೇಕು? ನಾವು ಏನಕ್ಕೆ ಕೇಳ್ತಾ ಇದ್ದೀವಿ ಅಂದರೆ, ಇಲ್ಲಿವರೆಗೂ ಏನೇ ನಮ್ಮ ಇಂಡಿಯನ್ ಆರ್ಮಿಯೊಳಗೆ ನಮ್ಮ ವಾರ್ ಮೆಮೋರಿಯಲ್ಸ್ ಇದೆ, ಅದೆಲ್ಲ ಬ್ರಿಟಿಷ್ ಪರವಾಗಿದೆ, ಬ್ರಿಟಿಷರ ಪರವಾಗಿ ವಾರ್ ಮೆಮೋರಿಯಲ್ಸ್ ಇದೆ. ಈಗ ನಾವು ಏನು ಕೇಳ್ತಾ ಇರೋದು, ನಮ್ಮ ಇಂಡಿಯನ್ ಆರ್ಮಿಗೆ ಏನು ಬೇಕು ಅಂದರೆ ವೀರಗಲ್ಲು ಅಂದರೆ 47ಗೆ ಅಂದರೆ 47ರ ನಂತರ ಯಾರ್ಯಾರು ನಮ್ಮ ದೇಶಕ್ಕಾಗಿ ಹುತಾತ್ಮರಾಗಿದ್ದಾರೆ ಅಂಥವ್ರಿಗೋಸ್ಕರನೇ ಅದು ವೀರಗಲ್ಲನ್ನ ಮಾಡಿರೋದು, ಆ ಸ್ಮರಣೆ.
ಹೌದು
ಸೊ ಅಂಥ ಪ್ಲೇಸ್ಗೆ ಇನ್ನವರೆಗೂ ಉದ್ಘಾಟನೆ ಆಗಿಲ್ಲ, 5 ವರ್ಷ ಆಗಿದೆ. ಈಗ ಅದನ್ನ ಸ್ಥಾಪನೆ ಮಾಡಿ 5 ವರ್ಷ ಆಗಬೇಕಾ ಅಂಥದ್ದು ನನ್ನ ಒಂದು ಇದು ಮನವಿ. ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರಪತಿಗಳಿಗಾಗಲಿ ನಮ್ಮ ರಕ್ಷಣಾ ಮಂತ್ರಿಗಳಿಗೆ ದಯವಿಟ್ಟು ಇದನ್ನು ಉದ್ಘಾಟನೆ ಮಾಡಿಕೊಡಿ, ಲೋಕಾರ್ಪಣೆ ಮಾಡಿ, ನಮ್ಮ ಸೈನಿಕರಿಗೆ ಇದನ್ನು ಅರ್ಪಿಸಿ ಅಂತ ನಾನು ಬೇಡ್ಕೊತೇನೆ.
ಸರ್. ಸರ್, ಕಡೆಯದಾಗ ಒಂದು ಪ್ರಶ್ನೆ. ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ನೀವು ದೇಶಕ್ಕೆ ಸೇವೆ ಮಾಡಿದ್ದೀರಾ, ಭಾಳ ಸಂತೋಷ ಪಟ್ಟಿದ್ದಾರೆ, ಇಡೀ ದೇಶನೇ ಸಂತೋಷ ಪಟ್ಟಿದ್ದಾರೆ. ತಮ್ಮದೇನು ಅಭ್ಯಂತರ ಇಲ್ಲ ಅಂದರೆ ಒಂದು ಪ್ರಶ್ನೆ ಕೇಳ್ತೀವಿ ಸರ್. ತಾವು ಸೈನಿಕರಾಗಿದ್ದೀರಾ, ತಾವು ಒಂದು ಯಾವುದಾದ್ರೂ ಒಂದು ಪಕ್ಷದಲ್ಲಿ ರಾಜಕೀಯದಲ್ಲಿ ಗುರುತಿಸ್ಕೊಂಡು ತಾವು ಇನ್ನೂ ಭಾಳಷ್ಟು ಸಮಾಜ ಸೇವೆ ಮಾಡ್ಬೋದು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಒಂದು ಯಾವುದೋ ನಿಮ್ಮ ಸ್ವತಂತ್ರ ಪಕ್ಷನೋ, ಈಗ ಆಡಳಿತ ಪಕ್ಷನೋ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ತಾವೊಂದು ರಾಜಕೀಯದಲ್ಲಿ ಬರಬೇಕು ಅಂತ ನಾವು ಇಷ್ಟಪಡ್ತೀವಿ ಸರ್.
ಆಯ್ತು, ಅಲ್ಲ, ಕರೆಕ್ಟಾಗಿ ಹೇಳಿದ್ದೀರ. ನನಗೂ ಸ್ವಲ್ಪ ನಾವು ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ. ನಾನು ಅದಕ್ಕೋಸ್ಕರ ಈಗ ಏನೇ ಒಂದು ಕೆಲಸ ಮಾಡ್ತಾ ಇದ್ದೀನಿ, ನಾನು ಬೆನ್ನೆಲುಬಾಗಿ ನಿಂತು ನನ್ನ ಒಂದು ಬೇಸ್ನ ಹಾಕ್ತಾ ಇದ್ದೀನಿ. ಫಸ್ಟು ಸಮಾಜಮುಖಿ ಕೆಲಸ ಮಾಡಿ ಎಲ್ಲರಲ್ಲಿಯೂ ನಾವು ಆ ಒಂದು ನಾವು ಸೈನಿಕರು ನೋಡಿ ಸರ್, ನಾವು ಹೇಗೆಂದರೆ ಸೈನಿಕ ಏನಕ್ಕೆ ಗೆಲ್ತಾನೆ? ನಾವು ಶಿಸ್ತುಬದ್ಧವಾಗಿರ್ತೀವಿ.
ಹೌದು.
ಯಾವುದೇ ಕರಪ್ಷನ್ ಇಲ್ಲ, ಯಾವುದೇ ಥರ ನಮ್ಮಲ್ಲಿ ಭೇದ ಭಾವ ಇಲ್ಲ, ಜಾತಿ ಮತ ಇಲ್ಲ. ಇದೆಲ್ಲ ಇಲ್ಲದೇ ಇರುವಂಥ ಒಂದೇ ಒಂದು ನಮ್ಮ ಆರ್ಗನೈಸೇಷನ್ ಇದೆ ಅಂದರೆ ಅದು ಮಿಲಿಟ್ರಿ. ಮಿಲಿಟ್ರಿಗೆ ನಾವು ನೀವು ನಮಗೆ ನಮ್ಮಂಥವ್ರನ್ನ ಏನಾದರೂ ಒಂದು ಒಳ್ಳೆ ಪ್ಲೇಸ್ಗಳಲ್ಲಿ ಕುಣಿಸಿ ನೀವೇನಾದರೂ ನಮ್ಮನ್ನು ಅಲಂಕಾರ ಮಾಡಿ ತೋರಿಸಿದ್ರೆ ನಾವು ಒಳ್ಳೆ ದೇಶನ ಕಟ್ಟಿ ತೋರಿಸ್ತೀವಿ. ಅದಕ್ಕೆ ಅದಲ್ದಿರ ನೋಡಿ, ನೀವು ಯಾವುದೇ ಟೈಮಲ್ಲಿ ನಮ್ಮ ದೇಶಕ್ಕೆ ಏನಾದರೂ ಪ್ರಾಬ್ಲಮ್ ಬಂದಾಗ, ಅಂದರೆ ನಮ್ಮ ಇದು ಫ್ಲಡ್ಗಳಾಗುತ್ತೆ, ಇಲ್ಲಾಂದರೆ ಯಾವುದೇ ಒಂದು ಬಿಲ್ಡಿಂಗ್ ಕೊಲಾಪ್ಸ್ ಆಗುತ್ತೆ, ಇಲ್ಲ ಬೆಟ್ಟ ಗುಡ್ಡಗಳು ಕೊಲಾಪ್ಸ್ ಆಗುತ್ತೆ. ಆ ಟೈಮಲ್ಲಿ ನೋಡಿ ಸೈನಿಕರು ಕರೀತಾರೆ. ಸೈನಿಕರು ಕರೆದ್ರೆ ಇಮಿಡಿಯೇಟ್ಲಿ ಹೋಗಿ ಅಲ್ಲಿಂದ ಎಷ್ಟು ನಮ್ಮ ಪ್ಲಾನಬಲ್ ಆಗಿ ಕೆಲಸ ಮಾಡ್ತೀವಿ. ಏನಂದರೆ ನಮ್ಮಲ್ಲಿ ಕೆಲಸ ಮಾಡುವಂಥ ಕ್ಷಮತೆ ಇದೆ, ಅದನ್ನು ಯೂಸ್ ಮಾಡ್ಕೊಬೇಕು. ಅಂದರೆ ಪಾಲಿಟಿಕ್ಸಲ್ಲಿ ಯೂಸ್ ಮಾಡ್ಕೊಬೇಕು. ಇಲ್ಲಿ ಬರೋಕ್ಕೆ ಮುಂಚೆನೇ ಯಾರೇ ಆಗಲಿ, ಈಗಿನ ಕಾಲದೊಳಗೆ ನಮ್ಮಲ್ಲಿ ಎಲೆಕ್ಷನ್ ಬಂದರೆ ಗೆಲ್ಲಬೇಕು ನಿಲ್ಲಬೇಕು ಅಂತ ಯೋಚನೆ ಮಾಡಿದ್ರೆ ನಾವು ನಿಲ್ಲ ಕನಸಲ್ಲೂ ನೆನ್ಸೋಕ್ಕಾಗಲ್ಲ ಅಂಥ ಕರಪ್ಷನ್ ಆಗಿದೆ. ಕರಪ್ಷನ್ ಯಾರು ಅಂತ ನಾನು ಹಾಗೆ ಆಲೋಚನೆ ಮಾಡಿ ನೋಡಿದೆ. ಕರಪ್ಷನ್ ನಮ್ಮ ಜನತೆ. ಜನತೆಗೆ ನಾವು ಇಷ್ಟು ದುಡ್ಡು ಕೊಟ್ಟು ನಾವು ಇಲ್ಲಿ ಬಂದಿದ್ದೀವಿ, ಈ ಸ್ಥಾನಮಾನಗಳು ಗಳಿಸ್ಕೊಂಡಿದ್ದೀವಿ, ನಾವು ಇದನ್ನ ವಾಪಸ್ ತಗೊಬೇಕು. ಇದೇ ನಮ್ಮ ತಪ್ಪಲ್ವಾ?
ಸರ್, ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ನಿಮ್ಮದು ಒಂದು ಡಿಫೆನ್ಸ್, ಒಂದು ಸೈನಿಕರು ಅಂದರೆ ಒಂದು ಶಿಸ್ತು. ತಾವು ರಾಜಕೀಯಕ್ಕೆ ಬಂದರೆ ಇನ್ನಷ್ಟು ಭಾಳಷ್ಟು ಶಿಸ್ತುಬದ್ಧವಾಗಿ ಇನ್ನೂ ಉತ್ತಮ ಉತ್ತಮ ಸಮಾಜ ಸೇವೆ. ನೋಡಿ, ನೀವು ರಾಜಕೀಯಕ್ಕೆ ಬರ್ದಿರನೇ ಒಂದು MLA, MP, ಒಂದು ಏನೇನೋ ದೊಡ್ಡ ದೊಡ್ಡ ಸ್ಥಾನ ಇದೆ, ಆ ಸ್ಥಾನಕ್ಕೆ ಬರ್ದಿರನೇ ನೀವು ಭಾಳಷ್ಟು ಸಮಾಜ ಸೇವೆ ಉತ್ತಮವಾಗಿ ಮಾಡ್ತಾಯಿದ್ದೀರಾ. ಒಂದು ರಾಜಕೀಯದ ಪಕ್ಷದಲ್ಲಿ ಗುರುತಿಸ್ಕೊಳ್ಬೇಕು ಅಂತ ನಾವು ಇಷ್ಟಪಡ್ತೀವಿ ಸರ್.
ಅಲ್ಲ, ಅದು ಎಲ್ಲರ ಒಮ್ಮತದಿಂದ ನನ್ನ ಹತ್ರ ಮಾಡಿದ್ರೆ ನಾವು ನಿಲ್ಲಕ್ಕೇನು ಬೇಡ ಅನ್ನಲ್ಲ. ಆದರೆ ಇಲ್ಲಿಯ ಕರಪ್ಷನ್ ನೋಡಿ ಯಾರ ಹತ್ರನೂ ನಾವು ಬಡವರು ಅಂದರೆ ನಾವು ನೋಡಿ ಸರ್, ನಮ್ಮ ಬರುವಂಥ ಪೆನ್ಷನನ್ನು ನಾವು ಎಲ್ಲರೂ ಒಂದು ಕಡೆ ಸೇರಿಸಿ ಅದನ್ನೇ ಜನತೆ ಸೇವೆ ಮಾಡ್ತಾಯಿದ್ವಿ. ಈವನ್ ನಾವು ಈಗ ನಾವೇನಾದರೂ ರಾಜಕೀಯಕ್ಕೆ ಬಂದ್ರೂ ಕೆಲಸ ಮಾಡೋದು ಹಿಂಗೇನೆ. ನಮ್ಮಲ್ಲಿ ಏನು ದುಡ್ಡಿದೆ, ನಮ್ಮಲ್ಲಿ ಏನು ಕರೆಕ್ಟಾಗಿ ರೈಟ್ಸ್ ಬರುತ್ತೆ, ಆ ರೈಟ್ಸ್ನ ಎಲ್ಲಿಗೆ ಎಲ್ಲಿ ಸೇರಿಸ್ಬೇಕೋ ಆ ಥರ ಸೇರಿಸುವಂಥ ಶಕ್ತಿ ಇದೆ. ಅಂದರೆ ಇವಾಗ ನಾನು ಎಲ್ಲ ರಾಜಕೀಯ ವ್ಯಕ್ತಿಗಳು ಹೇಳ್ತಾರೆ, 100 ರೂಪಾಯಿ ಇಲ್ಲಿ ಬಿಡುಗಡೆ ಆದರೆ ಹೋಗೋಷ್ಟರೊಳಗೆ 30 ರೂಪಾಯಿ ಆಗಿರುತ್ತೆ, 70 ರೂಪಾಯಿ ಎಲ್ಲೋ ಹೋಗಿರುತ್ತೆ ಅಂತ.
ಹೌದು ಸರ್.
ಆ 70 ರೂಪಾಯಿ ಹೋಗ್ದಿರ ನೇರಕ್ಕೆ ನೇರ ಈ ವ್ಯಕ್ತಿ ಫಲಾನುಭವಿಗೆ ಕರೆಕ್ಟಾಗಿ 100 ರೂಪಾಯಿ ಹೋಗಿ ಸೇಗೋ ಥರ 100% ನಾವು ಸೈನಿಕರು ಮಾಡೇ ಮಾಡ್ತೀವಿ ಅಂತ ಎಲ್ಲರ ಪರವಾಗಿ ನಾನು ಭರವಸೆ ಕೊಡ್ತೇನೆ.
ಓಕೆ ಸರ್, ನಮಸ್ತೆ ಸರ್. ಮತ್ತೊಂದು ತಮ್ಮಲ್ಲಿ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಈ ಒಂದು ಡಿಫೆನ್ಸ್ಗೆ ಸೈನಿಕರಾಗಬೇಕು ಅಂತ ಭಾಳಷ್ಟು ಇಂದಿನ ಯುವಕರು ಇಷ್ಟಪಡ್ತಾರೆ. ಬಟ್ ಪೇರೆಂಟ್ಸ್ಗೆ ಭಾಳಷ್ಟು ಮಾರ್ಗದರ್ಶನ ಕೊರತೆ ಇರುತ್ತೆ. ಬಟ್ ಇನ್ನೊಂದು ಏನಂದರೆ, ತಾವು ಹಿರಿಯಿದ್ದೀರಾ, ಭಾಳಷ್ಟು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ಅವ್ರಿಗೊಂದು ಮಾರ್ಗದರ್ಶನ ಕೊಟ್ಟು, ಕ್ಲಾಸಸ್ ಕೊಟ್ಟು ಅವ್ರನ್ನೂ ಡಿಫೆನ್ಸಿಗೆ ಕರ್ಕೊಂಡು ಬರ್ಬೋದು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಒಳ್ಳೆಯ ಕ್ವಶನ್ ಕೇಳ್ತಾ ಇದ್ದೀರಾ. ನಮಗೆ ಇದನ್ನು ನಾನು ಎಲ್ಲ ಯುವಜನತೆಗೆ ಯೋಚನೆ ಮಾಡ್ತಾ ಇರೋದು ಏನಂದರೆ, ಅದೇ ಥರ ಸ್ಕೂಲು ಕಾಲೇಜುಗಳಿಗೆ ನಾವು ಆಗಾಗ ಹೋಗಿ ಸ್ವಲ್ಪ ಭಾಷಣಗಳು, ಮೋಟಿವೇಶನ್ ಸ್ಪೀಚ್ ಮಾಡ್ತಾ ಇರ್ತೀವಿ. ಕಾರಣ ಏನಂದರೆ, ಅವ್ರಿಗೆ ಎನರ್ಜಿ ಬೂಸ್ಟ್ ಮಾಡಬೇಕು. ಮಕ್ಕಳಲ್ಲಿ ಏನಾಗುತ್ತೆ, ಸೈನ್ಯ ಅಂದರೆ ಏನೂ ಗೊತ್ತಿರಲ್ಲ. ಆಮೇಲೆ ಸೈನಿಕ ಹೋದರೆ ಎಲ್ಲಿ ತುಪಾಕಿ ನಾವು ಸತ್ತೋಗ್ತೀವಿ, ಈ ಮೆಂಟಾಲಿಟಿ. ಸರ್, ಒಬ್ಬ ಸೈನಿಕ ಮೊದಲನೇ ಎಂಟ್ರಿ ಆಗಿ ಒಳಗಡೆ ಹೋದಾಗಲೇ ಫಸ್ಟು ನಾವು ಸೈನ್ ಮಾಡೋದು ಯಾವ್ದು ಗೊತ್ತಾ ಸರ್? ರಾಧಾ ಋಷಿ ಶೀಟ್ ಅಂತ. ರಾಧಾ ಋಷಿ ಶೀಟ್ ಏನಂದರೆ, ನಾವು ಎನಿ ಟೈಮ್ ಸಾಯಕ್ಕೆ ಸಿದ್ಧ ಅಂತ ಹೇಳ್ಬಿಟ್ಟು ನಾವು ಸೈನ್ ಮಾಡ್ತೀವಿ ಅಂದರೆ ಎಷ್ಟು ನಮ್ಮಲ್ಲಿ ಕೆಚ್ಚಿರಬೇಕು. ಆ ಥರ ಒಂದು ಕೆಚ್ಚಿದೆ ಬರುವಂಥ ಒಂದು ಟ್ರೈನಿಂಗ್ ಸಿಗೋದು ಜಾಗ ಅಂದರೆ ಅದು ಮಿಲ್ಟ್ರಿ. ಆ ಮಿಲ್ಟ್ರಿ ಒಳಗೆ ಅಂಥ ಒಂದು ಕೆಚ್ಚೆದೆಯ ಒಂದು ಟ್ರೈನಿಂಗ್ ಸಿಗುತ್ತೆ ಅಂದರೆ ಯಾರಿಗೂ ಸಿಗೋಲ್ಲ ಸರ್. ಅಂಥ ಟ್ರೈನಿಂಗ್ ಮಾಡಿದವನು ಅವನ್ನೆಲ್ಲ ಇದಾಗ್ತಾರೆ. ಅದಲ್ದಿರ ನಾವು ಅಲ್ಲಿ ಮುಗಿಸ್ಕೊಂಬಂದ ಮೇಲೂ ಈಗ ಏನು ಮಾಡ್ತೀವಿ ಅಂದರೆ, ಒಳ್ಳೆಯ ಮಕ್ಕಳಿಗೆ, ಯಂಗ್ಸ್ಟರ್ಸ್ಗಳಿಗೆ ನಾವು ದೇಶಕ್ಕೆ ಯಾವ ರೀತಿ ನಾವು ನಮ್ಮನ್ನು ತೊಡಗಿಸ್ಕೊಬೇಕು ಅಂತ ಅವ್ರಿಗೆ ಕಲಿಸ್ಕೊಡೋಕ್ಕೆ ಫ್ರೀ ಟ್ರೈನಿಂಗ್ ಕೊಡ್ತೀವಿ. ಮಿಲಿಟ್ರಿ ಟ್ರೈನಿಂಗ್, ಫ್ರೀ ಟ್ರೈನಿಂಗ್ ಕೊಡ್ತೀವಿ. ನಮ್ಮಲ್ಲಿ ಇನ್ಸ್ಟ್ರಕ್ಟರ್ಸ್ ಇದ್ದಾರೆ. ಪರಮೇಶ್ವರ್ ಅಂತ ಒಬ್ಬ ನಾಯಕ ಇದ್ದಾನೆ. ಈಗ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅವನಿಗೆ the News Paper Association of Karnataka ವತಿಯಿಂದ ಕೊಟ್ಟರು. ಯಾಕಂದರೆ ಅವ್ರು ಬೆಂತಡ್ತಾರೆ. ಏನಕ್ಕೆ ಅಂದರೆ, ಶ್ರವಣ್ ಲಕ್ಷ್ಮಣ್ ಅಂತ ಅನ್ನೋರು ಏನಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡಿ ಸೈನಿಕರು ಈ ಥರ ದೇಶಕ್ಕೆ ಎನ್ರೋಲ್ಮೆಂಟ್ ಮಾಡೋಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಪುರಸ್ಕಾರ ಮಾಡ್ತಾರೆ ಅಂದಾಗ ಅವನು ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಅಂಥ ಒಂದು ಸ್ಪೆಷಲಿಟೀಸ್ ಇದೆ. ಅದನ್ನು ಯಂಗ್ಸ್ಟರ್ಗಳು ಯೂಸ್ ಮಾಡಿ. ತಂದೆ ತಾಯಿಗಳು ಯಾರಿಗೇ ಆಗಲಿ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೆ ನಮ್ಮಂಥ ಸೈನಿಕರನ್ನ ಮಾತಾಡಿಸಿ, ನಮ್ಮ ಟೆಲಿಫೋನ್ ನಂಬರ್ ತೊಗೊಳ್ಳಿ, ಮಾತಾಡಿಸಿ. ಆಗ ಏನಾಗುತ್ತೆ ಅಂದರೆ ನಾವು ಅವ್ರಿಗೆ ಹೇಳ್ತೀವಿ, ಓದೋರೆಲ್ಲ ಸಾಯಲ್ಲ, ಓದೋರೆಲ್ಲ ನಾವು ಇದಾಗಲ್ಲ, ಆದರೆ ದೇಶಕ್ಕೋಸ್ಕರ ಯಾರು ಸಾಯ್ತಾನೋ ಅವನು ಪುಣ್ಯಾತ್ಮ ಅಂತ ನಾವು ಪರಿಗಣಿಸ್ತೀವಿ. ಅವನಂಥ ಒಂದು ಪುಣ್ಯ ಪಡೆದವನು ಇನ್ಯಾರೂ ಇರಲ್ಲ. ಅಯ್ಯೋ ನಾವು ವಾಪಸ್ ಬಂದ್ವಲ್ಲ ಅಂತ ನಾವು ಫೀಲ್ ಮಾಡ್ತೀವಿ. ದೇಶಕ್ಕಾಗಿ ನಮ್ಮನ್ನು ನಾವು ಅರ್ಪಿಸ್ಕೊಂತೀವಿ ಅಂದರೆ ನಾವು ಪುಣ್ಯಾತ್ಮರು, ಅರ್ಥ ಆಯ್ತಾ? ಅದಕ್ಕೆ ಎಲ್ಲ ಯುವ ಜನತೆಗೂ ನಾನು ಹೇಳೋದು, ದೇಶಕ್ಕೋಸ್ಕರ ಸಾಯಕ್ಕೆ ಸಿದ್ಧರಾಗಿರ್ಬೇಕೇ ಹೊರತು ಅಯ್ಯೋ ನಾನು ಬದುಕಬೇಕು, ನಾನು ಇದು ಮಾಡಬೇಕು ಅನ್ನೋದು ಮಾಡೋದು ಬೇಡ. ಈ ಎಲ್ಲ ನಮ್ಮ ತಂದೆ ತಾಯಿಗಳಿಗೆ ಮೊದಲನೇ ವ್ಯಕ್ತಿಯಾಗಿ ಹೇಳೋದು. ಅದೇ ರೀತಿ ಎಲ್ಲ ಸ್ಕೂಲ್ಗಳಿಗೆ ಏನು ಹೇಳಬೇಕು ಅಂದರೆ, ಎಲ್ಲ ಎಕ್ಸ್ ಸರ್ವಿಸ್ಮನಲ್ಲಿ ಒಬ್ಬೊಬ್ಬರು ವ್ಯಕ್ತಿಗಳನ್ನ ನೀವು ನಮ್ಮನ್ನು ಕೇಳಿ, ನಾವು ಒಳ್ಳೆಯ ಸ್ಪೆಷಲಿಸ್ಟ್ಗಳನ್ನ ಕೊಡ್ತೀವಿ. PT ಇನ್ಸ್ಟ್ರಕ್ಟ್ರಾಗಿ ಇಟ್ಕೊಳ್ಳಿ, ಇಲ್ಲ ಅಂದರೆ ತಮ್ಮ ಇನ್ಸ್ಟಿಟ್ಯೂಷನಲ್ಲಿ ಏನಾದರೂ ಒಂದು ಕಾರ್ಯ ಅವ್ರಿಗೆ ಕೆಲಸ ಕೊಡಿ. ಕೆಲಸ ಕೊಟ್ಟಾಗ ಅವ್ರನ್ನ ಎಲ್ಲ ಇದನ್ನು ಒಂದು ಸೋಲ್ಜರ್ಸ್ ಥರ ಅವ್ರನ್ನ ಶಿಸ್ತುಬದ್ಧ ಸಿಪಾಯಿಯಾಗಿ ಇವ್ರನ್ನ ಯಾರು ನಮ್ಮ ಸ್ಟೂಡೆಂಟ್ಗಳನ್ನ ಪರಿವರ್ತಿಸ್ತಾರೆ. ಆ ರೀತಿಯ ಒಂದು ಶಕ್ತಿ ನಮ್ಮ ಸೈನಿಕರಲ್ಲಿ ಇದೆ ಅಂತ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಮತ್ತೊಂದು, ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಸರ್. ತಾವು ಮಾಜಿ ಸೈನಿಕರ ಏನಿದ್ದೀರೋ, ತಾವು ತಮ್ಮ ಬಳಗ, ತಮ್ಮ ಸ್ನೇಹಿತರು ಏನಿದ್ದೀರೋ ಎಲ್ಲರೂ ಒಂದು ಸೇರಿಕೊಂಡು ಒಂದು ಅಕಾಡೆಮಿನೋ ಇಲ್ಲಾಂದರೆ ಒಂದು ದೊಡ್ಡದಾಗಿ ಒಂದು ಶಾಲೆನೋ ತೆರಿಬೋದು ಅನ್ಸುತ್ತೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದ್ರ ಬಗ್ಗೆ ತಾವು ಅಕಾಡೆಮಿ ಏನಾದರೂ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಸರ್?
ಸರಿಯಾಗಿ ಕೇಳಿದ್ದೀರಾ. ನಮಗೆ ಏನಾದ್ರು ನಿಮಗೆ ಯಾರಿಗಾದರೂ ಫ್ರೀ ಟ್ರೈನಿಂಗ್ ಬೇಕು ಇದು ಅಂದರೆ ನಾವು ಮಾಡೋಕ್ಕೆ ಸಿದ್ಧ. ಅದಲ್ದಿರ ನೀವೇನಾದ್ರು ಅಕಾಡೆಮಿ ಥ್ರೂ ಮಾಡ್ಕೊಬೇಕು ಹಾಗೆ ಅಂದರೆ, ವೆಲ್ ಟ್ರೈನ್ಡ್ ಇದು ಸ್ಕಿಲ್ ಇರೋಂಥ ಒಂದು ಅಕಾಡೆಮಿ ಇದೆ, ಬೆಂಗಳೂರು ಕನಕಪುರದ ಹತ್ರ ಇದೆ. ಅದು ಬಂದ್ಬಿಟ್ಟು ಶಾರ್ಪ್ ಶೂಟರ್ ಅಕಾಡೆಮಿ ಅಂತ. ಅದು ಜನರಲ್ ಬಕುಣಿ ಅನ್ನೋರು ಅದನ್ನು ಕಮಾಂಡ್ ಮಾಡ್ತಾಯಿದ್ದಾರೆ. ವೆಲ್ ಟ್ರೈನ್ಡ್, ಅಲ್ಲಿ ಹೋದ ಅಂದರೆ ಅವರು 100% ಬೇರೆ ಮಾತೇ ಇಲ್ಲ, 100% ಅವ್ರು ಮಿಲಿಟ್ರಿ ಆಫೀಸರಾಗಿ ಇದಾಗಿ ಹೋಗ್ತಾರೆ ಅಂಥ ಒಂದು ಟ್ರೈನಿಂಗ್ ಕೊಡ್ತಾರೆ. ಒಳ್ಳೆ ಟ್ರೈನಿಂಗು. ಅಂಥವ್ರ ಹತ್ರ ಹೋಗಿ ಮಾತಾಡಿ, ಅವ್ರನ್ನ ಟೆಲಿಫೋನ್ ನಂಬರ್ ಬೇಕಂದ್ರೆ ನಾನು ಕೊಡ್ತೀನಿ. ಅದನ್ನು ಕೇಳಿ ಅವ್ರನ್ನ ಪಡ್ಕೊಂಡು ಅವ್ರ ಕೈ ಹತ್ರ ಹೋಗಿ ಸರ್.